Bengaluru ಅನೇಕ ಕನಸುಗಾರರಿಗೆ ತವರೂರು. ಸೊ ತನ್ನ ವಿಭಿನ್ನ ಮತ್ತೆ ಹೊಸ ಪ್ರಯತ್ನಗಳಿಂದ ಜಗತ್ತನ್ನೇ ಸೆಳೆದಿರುವಂತಹ ಅದ್ಭುತ ನಗರ. ಆದರೆ ಈಗ ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಜಗತ್ತಿನೊಂದಿಗೆ ಪೈಪೋಟಿ ನಡೆಸುತ್ತಿರುವ ಬೆಂಗಳೂರಿನ ಯುವ ತಂಡವೊಂದು ಹೊಸತನದ ಮೂಲಕ ಹೊಸ ಕ್ರಾಂತಿಯನ್ನು ಮಾಡಲು ಹೊರಟಿದೆ. ಡಿಜಿಟಲ್ ಯುಗದಲ್ಲಿ ತಮ್ಮ ಹೆಜ್ಜೆ ಗುರುತನ್ನು ಮೂಡಿಸಲು ಸಜ್ಜಾಗಿದೆ. ವಿಶ್ವಾಸ್ ವರ್ಲ್ಡ್ ಟೆಕ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯನ್ನು ಹುಟ್ಟುಹಾಕಿ ಹೊಸತನಕ್ಕೆ ನಾಂದಿ ಹಾಡಿದ ಯುವಕರಾದ ವಿಶ್ವ ಎನ್ನವರು ಗ್ರಾಮೀಣ ಪ್ರದೇಶದಿಂದ ಬಂದು ಹೊಸತನವನ್ನು ಸಮಾಜಕ್ಕೆ ನೀಡಬೇಕೆಂಬ ಆಶಯದೊಂದಿಗೆ ವಿಶ್ವಾಸ್ ಪೇ ಮತ್ತು ವಿಶ್ವಾಸ್ ವರ್ಲ್ಡ್ ಮಾರ್ಟ್ ಎಂಬ ವಿನೂತನ ಗ್ರಾಹಕ ಸ್ನೇಹಿ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳನ್ನು ನಿರ್ಮಿಸಿದ್ದಾರೆ.
ಜೋರಾದ ಚಪ್ಪಾಳೆ ಬರಲಿ. ಆಲ್ the people, ನಮ್ಮ ವಿಶ್ವಾಸ್ ಪೇ ಟೀಮ್ ನಿಂದ ಯಾರ್ಯಾರಿದ್ದೀರೋ ಸ್ವಲ್ಪ ಶಿಳ್ಳೆ, ಸ್ವಲ್ಪ ಚಪ್ಪಾಳೆ ನಮ್ಮ ಸರ್ಗೆ.
ಗ್ರಾಹಕರಿಗೆ ಅನೇಕ ಸವಲತ್ತುಗಳನ್ನು, ರಿಯಾಯಿತಿಗಳನ್ನು ಸೃಷ್ಟಿಸಲಿದ್ದಾರೆ. ಇದೀಗ ವಿಶ್ವಾಸ್ ಪೇ ಮತ್ತು ವಿಶ್ವಾಸ್ ವರ್ಲ್ಡ್ ಮಾರ್ಟ್ ಅಂತೇಳಿ ಆ ಆ್ಯಪನ್ನು ಖ್ಯಾತ ಚಲನಚಿತ್ರ ನಟ Nenapirali Prem ಹಾಗೂ ಗೌರಿ ಗದ್ದೆ ವಿನಾಯ್ ಗುರುಜಿ ಅಂದರೆ ಅವರು ಬಿಡುಗಡೆ ಮಾಡಿದರು.
Everybody,
ನಿನ್ನೆ ಬೆಂಗಳೂರಿನ ಬ್ರಿಗೇಡ್ ಗೇಟ್ವೇಯಲ್ಲಿರುವಂತಹ ಶೆರಟನ್ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಈ ಆ್ಯಪನ್ನು ಬಿಡುಗಡೆಗೊಳಿಸಿದರು. ಈ ವೇಳೆ ಹಲವು ಗಣ್ಯರು ಕೂಡ ಇದ್ದರು.
ಟೀಮ್ ನಿಂದ ಯಾರ್ಯಾರಿದ್ದೀರೋ ಸ್ವಲ್ಪ ಶಿಳ್ಳೆ, ಸ್ವಲ್ಪ ಚಪ್ಪಾಳೆ ನಮ್ಮ ಸರ್ಗೆ. Everybody, very warm welcome to you, sir.
ನಮಸ್ಕಾರ ಎಲ್ಲ ಕನ್ನಡ ಜನತೆಗಳಿಗೂ. ನಾವು ವಿಶ್ವಾಸ್ ಪೇ ಅಂತೇಳಿ, ವಿಶ್ವಾಸ್ ವರ್ಲ್ಡ್ ಮಾರ್ಟ್ ಅಂತೇಳಿ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಕರ್ನಾಟಕದ ನನ್ನ ಜನತೆಗಳು ಈ ಆ್ಯಪ್ನ ಯೂಸ್ ಮಾಡಿ. ಸಾಕಷ್ಟು ಅನುಕೂಲಗಳನ್ನ ಈ ಆ್ಯಪ್ ಮುಖಾಂತರ ನಾವು ತಂದಿದ್ದೀವಿ, ಅದನ್ನು ಉಪಯೋಗಿಸ್ಕೊಳ್ಳಿ. ಹಾಗೂ ಇದರಲ್ಲಿ ಪ್ರಥಮವಾಗಿ ಈಗ ಫಸ್ಟ್ ಡೌನ್ಲೋಡ್ ಮಾಡಿ ರೀಚಾರ್ಜ್ ಮಾಡೋದ್ರಿಂದ two ninety nine rupees above recharge ಮಾಡಿದ್ರೆ ಮನೆಗೆ ಸಕ್ಕರೆಯನ್ನು ನಾವು ಉಚಿತವಾಗಿ ಕಳಿಸ್ಕೊಡ್ತಾ ಇದ್ದೀವಿ. ಸೊ ನಮ್ಮ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಹಿಂದೂ ಸಂಸ್ಕೃತಿಲಿ ನಾವು ಸಿಹಿಯನ್ನು ಹಂಚಿ ಕೆಲಸಗಳನ್ನ ಕಾರ್ಯಗಳನ್ನ ಸ್ಟಾರ್ಟ್ ಮಾಡ್ತೀವಿ. ಸೊ ಅದೇ ರೀತಿ ನಾವು ಸುಗರ್ನ ಮನೆಗೆ ಕೊಟ್ಟು, ಅಂದರೆ ಸಿಹಿ ಹಂಚಿ ನಾವು ವ್ಯವಹಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಕನ್ನಡ ಜನತೆಗಳು ನಮ್ಮದನ್ನು ಯೂಸ್ ಮಾಡ್ತಾರೆ. ಹಾಗೂ ಕಾಂಬೋ ಕಿಟ್ಗಳು ನಮ್ಮಲ್ಲಿ ಅವೈಲಬಿಲಿಟಿ ಇದೆ. ಸೊ ಎಲ್ಲ ರೀತಿಯ ಅನುಕೂಲಗಳನ್ನ ಒಂದು ಸರಿ ಡೌನ್ಲೋಡ್ ಮಾಡಿ ಯೂಸ್ ಮಾಡಿ. ತುಂಬ ಅದ್ಭುತವಾದ ಒಂದು ಫ್ರೆಂಡ್ಲಿ, ಯೂಸರ್ ಫ್ರೆಂಡ್ಲಿ ಆದಂಥ ಒಂದು ಆ್ಯಪ್ನ ನಾವು ಕ್ರಿಯೇಟ್ ಮಾಡಿದ್ದೀವಿ, ಉಪಯೋಗಿಸ್ಕೋಬೇಕು. ಹಾಂ, ಸರ್ವೀಸು ಬಂದು ನಿಮಗೆ ಬುಕ್ ಮಾಡಿದಂಥ ಇನ್ಸ್ಟೆಂಟ್ ಡೆಲಿವರಿ ಕೂಡ ನಾವು ಕೊಟ್ಟಿದ್ದೀವಿ. ಸೊ ನಮ್ಮ ವಿಶ್ವಾಸ್ ವರ್ಲ್ಡ್ ಮಾರ್ಟಲ್ಲಿ ಕಂಪ್ಲೀಟ್ ನಿಮಗೆ grocery, home appliance, electrical appliance complete ನಾವು ಪ್ರಾಡಕ್ಟ್ಗಳನ್ನ ಕೊಡ್ತೀವಿ. ಜೊತೆಗೆ ವಿಶ್ವಾಸ್ ಪೇ ಅಂತ ಹೇಳೋದು ಅದು ಒಂದು ಡಿಜಿಟಲ್ ಪೇಮೆಂಟ್ ಪೇಮೆಂಟ್ ಪ್ಲಾಟ್ಫಾರ್ಮ್. ಅದರಲ್ಲಿ utility bills, current bill, water bill and pay recharge and ಇನ್ನು ಕೆಲವೇ ತ್ರೀ ಮಂತ್ಸಲ್ಲಿ ನಾವು ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ನಿಮಗೆ ಯು ಪಿ ಐ ಕೂಡ ತೊಗೊಂಬರ್ತಾ ಇದ್ದೀವಿ. ಸೊ ಒನ್ ಲ್ಯಾಕ್ವರೆಗೂ ನೀವು ಟ್ರಾನ್ಸಾಕ್ಷನ್ ಕೂಡ ಮಾಡ್ಬೋದು.
ವಿಶ್ವಾಸ್ ವರ್ಲ್ಡ್ ಟೆಕ್ ಮತ್ತು ವಿಶ್ವಾಸ್ ಪೇ ಇದೆರಡು ಆ್ಯಪ್ ಏನಿದೆಯಲ್ಲ, ಇದನ್ನು ಲೇಟೆಸ್ಟ್ ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು with highly secured environment use ಮಾಡ್ಕೊಂಡು ಮಾಡಿದ್ದೀವಿ. ಸೊ ಎಂಟೈರ್ ಕಸ್ಟಮರ್ ಡೇಟಾ ಇರ್ಬೋದು ಅಥವಾ ಕಸ್ಟಮರ್ದು ಏನೇ information, we are making it a secured manner as per the R B I guidelines ಏನೇನಿದೆಯೋ we have followed everything. So it's a completely secured and safe product where public can use this. So I recommend public to use the app and promote our Kannada peoples. ನಮ್ಮ ಕನ್ನಡದವ್ರದ್ದು ಆ್ಯಪನ್ನ, ಸೌತ್ ಇಂಡಿಯಾದ ಫಸ್ಟ್ ಆ್ಯಪ್ನ ಪ್ರಮೋಟ್ ಮಾಡೋಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಧನ್ಯವಾದಗಳು. My name is Chidambar Joshi. Chidambar Joshi ಅಂತ. ನಾನು ವಿಶ್ವಾಸ್ ವರ್ಲ್ಡ್ ಟೆಕ್ಕಲ್ಲಿ ಟೆಕ್ನಿಕಲಲ್ಲಿ ಹೆಡ್ ಮಾಡ್ತಾಯಿದ್ದೀನಿ. Thank you. Vishwas World Tech ಮತ್ತು ವಿಶ್ವಾಸ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.